ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಷ್ಮಾ ಮಂಜುನಾಥ್. ಇವತ್ತಿನ ವಿಡಿಯೋದಲ್ಲಿ ಹೋಮ್ ಮೇಡ್ ಕ್ರೀಮ್ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ರೆ ಬನ್ನಿ, ತುಪ್ಪದಲ್ಲಿ ಹೇಗೆ ಹೋಮ್ ಮೇಡ್ ಕ್ರೀಮ್ ಮಾಡೋದಂತ ನೋಡ್ಕೊಂಡು ಬರೋಣ. ಅರ್ಧ ಗಂಟೆ ಫ್ರೀಸ್ ಮಾಡ್ಕೊಳ್ಳೋಣ. ಫ್ರೀಸರಲ್ಲಿ ಇಡ್ತೀನಿ. ಹಾಫ್ ಆನ್ ಅವರ್ ಫ್ರೀಝರಲ್ಲಿ ಇಡೋಣ. ಹಾಫ್ ಆನ್ ಅವರ್ ಫ್ರೀಸ್ ಹಾಕೋಕ್ಕೆ ಬಿಟ್ಟಿದ್ದೆ, ಇದು ಗಟ್ಟಿಯಾಗಿದೆ. ಹಾಫ್ ಆನ್ ಅವರ್ ಮೇಲೆ ತೆಗ್ದಿದ್ದೀನಿ ಇದನ್ನು. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಗ್ಲಾಸ್ ಸಕ್ಕರೆ ಹಾಕ್ಕೊಳ್ಳೋಣ, ಹುಡಿ ಮಾಡ್ಕೊಳ್ಳೋಣ ಸಕ್ಕರೆನ. ಶುಗರ್ ಫುಲ್ ಪೌಡರ್ ಆಗಬೇಕು. ನೋಡಿ, ಶುಗರ್ ಈ ರೀತಿ ಫುಲ್ಲಾಗಿ ಪೌಡ್ರ್ ಆಗಿದೆ. ಇವಾಗ ಇದಕ್ಕೆ ಗಟ್ಟಿಯಾಗಿರುವ ಆ ತುಪ್ಪನ ಹಾಕ್ಕೊಳ್ಳೋಣ. ಈ ತುಪ್ಪನ ಹಾಕ್ಕೋತೀನಿ. ಇವಾಗ ಇದಕ್ಕೆ ಸ್ವಲ್ಪ ಮಿಲ್ಕ್ ಪೌಡರ್ ಹಾಕೋತೀನಿ. ನಿಮಗೆ ತುಂಬ ಸ್ವೀಟ್ ಬೇಕು ಅಂದರೆ ನೀವು ತುಂಬ ಹಾಕೋಬೋದು. ನಾನೊಂದು ನಾಲ್ಕೈದು ಸ್ಪೂನ್ ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಮಿಕ್ಸಿಲಿ ಮತ್ತೇನು ರುಬ್ಕೊಳ್ಳೋಣ. ಇದಕ್ಕೊಂದು ಒಂದು ಸ್ಪೂನಷ್ಟು ಇವಾಗ ಹಾಲು ಹಾಕೋತೀನಿ. ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಒಂದು ಕೋಪಷ್ಟು ಹಾಲು ಹಾಕ್ಕೊಂಡು ಕ್ರೀಮ್ ಥರ ರೆಡಿಯಾಗಿದೆ ನೋಡಿ. ಇನ್ನೂ ಸ್ವಲ್ಪ ಮಿಕ್ಸಿಲಿ ರುಬ್ಕೊಳ್ಳೋಣ. ಒಂದೆರಡು ಡ್ರಾಪಷ್ಟು ಹಾಲು ಹಾಕ್ಕೊಳ್ಳೋಣ. ಮತ್ತೇನು ನೋಡಿ, ಸ್ವಲ್ಪ ಹಾಲು ಹಾಕೋತೀನಿ. ಮತ್ತೇನು ಮತ್ತೇನು ನುಣ್ಣಾಗಿ ರುಬ್ಕೊಳ್ಳೋಣ.
ಮತ್ತೇನು
ಇವಾಗ ನೋಡಿ, ಈ ಕ್ರೀಮ್ ರೆಡಿಯಾಗಿದೆ.
ನೀರು ಹಾಕೊಳ್ಳೋಣ.
ಈ ರೀತಿ ಖಾಲಿ ಬನ್ ತೊಗೊಂಡಿದ್ದೀನಿ, ಮಧ್ಯದಲ್ಲಿ ಕಟ್ ಮಾಡಿದ್ದೀನಿ. ಇದಕ್ಕೆ ಇವಾಗ ಕ್ರೀಮ್ ಹಾಕ್ಕೊಳ್ಳೋಣ. ನೋಡಿ, ಕ್ರೀಮ್ ರೆಡಿಯಾಗಿದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಈ ಕ್ರೀಮ್ನ ಒಮ್ಮೆ ಟ್ರೈ ಮಾಡಿ.